ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ನಾನು ನನ್ನ ಲಾಗಲ್ಲಿ ಹೋಟೆಲ್ ಸ್ಟೈಲ್ನಲ್ಲಿ ಮಾಡುವಂತಹ ಬಿರಿಯಾನಿ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ. ಸೊ ಇದು ನಾವು 3 ಕೆಜಿ ಬಿರಿಯಾನಿ ಮಾಡ್ತಾ ಇರೋದು. ಸೊ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀವಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕೋತಾ ಇದ್ದೀವಿ. ನೀವು ಅಂದಾಜು ಮೇಲೆ ನನ್ನ ವೀಡಿಯೋನ ನೋಡಿ ನೀವು ಸಹ ತಯಾರಿ ಮಾಡ್ಬೋದು ಬಿರಿಯಾನಿನ. ಸೊ ಇಲ್ಲಿ ನಾನು ಕರೆಕ್ಟ್ ಇಷ್ಟೇ ಅಳತೆ ಪ್ರಮಾಣ ಹಾಕಬೇಕು ಅಂತ ಹೇಳ್ತಾ ಇಲ್ಲ. ನೀವು ನೋಡ್ತಾ ಇರ್ತೀರಲ್ವ, ಕೆಲವರು 2 ಕೆಜಿ ತೊಗೊಂಡಿರ್ತಾರೆ, ಕೆಲವರು 5 ಕೆಜಿ ತೊಗೊಂಡಿರ್ತಾರೆ. ಸೊ ಆ ಥರ ಕನ್ಫ್ಯೂಸ್ ಬೇಡ ಅಂತ ಮೊದಲಿಗೆ ಇಲ್ಲಿ ಎಲ್ಲ ಕಟ್ ಮಾಡಿ ರೆಡಿಯಾಗಿ ಇದೆ. ಸೊ ನೋಡಿ, ಎಲ್ಲನೂ ಸಹ ಒಂದು ಕಡೆಯಿಂದ ಕಟ್ಟಾಗಿದೆ. ಈ ಕಡೆ ಶಾಹಿ ಬಿರಿಯಾನಿ ಮಸಾಲ. ಹಾಗಿದ್ರೆ ಬನ್ನಿ ಶುರು ಮಾಡ್ಕೋಣ. ಮೊದಲಿಗೆ ಪಲಾವ್ ಸಾಮಾನು ಎಲ್ರಿಗೂ ಗೊತ್ತೇ ಇದೆಯಲ್ವ, ಮಾಮೂಲಿ ಪಲಾವ್ ಎಲೆ, ಹಾಗೆ ಕಸ್ತೂರಿ ಮೇಥಿ, ಅದ್ರ ಜೊತೆಗೆ ಪಲಾವ್ ಸಾಮಾನು ಏನೆಲ್ಲ ಬರುತ್ತೆ ಅದನ್ನು ನಾವು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ಆನಂತರ ಈರುಳ್ಳಿನ ದೊಡ್ಡ ದೊಡ್ಡದು ಒಂದು ಮೂರಿಂದ ನಾಲ್ಕನ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀವಿ. ಸೊ ನೋಡಿ, ಈ ರೀತಿ ಫ್ರೈ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡಿದ್ರೆ ಟೇಸ್ಟು ಸಹ ಇರುತ್ತೆ. ನೋಡಿ, ಈ ರೀತಿ ಫ್ರೈ ಮಾಡಬೇಕು. ಸೊ ನೀವು ಸಹ ನನ್ನ ಒಂದು ವಿಡಿಯೋನ ನೋಡಿ ಜಾಸ್ತಿ ಜನಕ್ಕೆ ಬಿರಿಯಾನಿ ಹೇಗೆ ಮಾಡ್ಬೋದು ಅನ್ನೋದನ್ನು ತಿಳ್ಕೊಬೋದು. ಈಗ ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀವಿ. ಈರುಳ್ಳಿ ಹಾಕಿದಾಗ್ಲೇ ಸ್ವಲ್ಪ ಅರಿಶಿನ ಇಲ್ಲಿ ನಾವು ಸೇರಿಸ್ಕೊತಾ ಇದ್ದೀವಿ. ಹಾಗೆ ಮನೆಯಲ್ಲಿ ಮಾಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲಿ ನಾವು ಆ್ಯಡ್ ಮಾಡ್ಕೋತಾ ಇದ್ದೀವಿ. ದೊಡ್ಡ ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಮನೇಲೇ ರೆಡಿಯಾಗಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು. ನೀವು ಸಹ ಆದಷ್ಟು ಮನೇಲೇ ರೆಡಿ ಮಾಡ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆವಾಗ ನಿಮಗೆ ಅನುಕೂಲ ಆಗುತ್ತೆ. ಸೊ ಅದೆಲ್ಲ ಆದಮೇಲೆ ಈಗ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸುವಂಥ ಸಮಯ. ಇದು ಪುದೀನ ಮತ್ತು ಮೆಂತ್ಯ ಸೊಪ್ಪನ್ನ ಎಲ್ಲ ಸಹ ಕಟ್ ಮಾಡಿ ಜೊತೆಯಲ್ಲಿ ಇಟ್ಕೊಂಡಿದ್ವಿ. ಈಗ ಅದನ್ನು ಸಹ ಆ್ಯಡ್ ಮಾಡ್ತಾಯಿದ್ವಿ. ತುಂಬಾ ಫ್ಲೇವರ್ ಕೊಡುತ್ತೆ. ಈ ಟೈಮಲ್ಲಿ ನೀವು ಪುದೀನಾನ ಆ್ಯಡ್ ಮಾಡಿಕೊಂಡ್ರೆ ಎಷ್ಟು ಗಮ್ಮನ್ನುತ್ತೆ ಅಂತ ಹೇಳಿದ್ರೆ ತುಂಬಾ ಸ್ಮೆಲ್ ಸಖತ್ತಾಗಿರುತ್ತೆ. ಈ ಇಷ್ಟು ಪ್ರೊಸೀಜರಲ್ಲೇ ಬಿರಿಯಾನಿ ರೆಡಿ ಆಗೋಗಿದೆಯಾ, ತಿನ್ನೋಣ ಅನ್ನುವಷ್ಟು ಫೀಲ್ ಆಗುತ್ತೆ. ಈಗ ಒಂದು ಜಾರಲ್ಲಿ ಪುದೀನ ಕೊತ್ತಂಬರಿನ ರುಬ್ಕೊಂಡಿದ್ವಲ್ಲ ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಹಾಗೆ ಪುದೀನ ಕೊತ್ತಂಬರಿ ಬೇಕು ಅಂದರೆ ನೀವು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನೂ ಸಹ ಆ್ಯಡ್ ಮಾಡಿಕೊಂಡು ರುಬ್ಕೋಬೋದು. ನಾವಿಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಗ್ರೈಂಡ್ ಮಾಡಿದ್ವಿ, ಮತ್ತಷ್ಟು ಫ್ಲೇವರ್ ಸಿಗಲಿ ಅಂತ. ಸೊ ಈಗ ಶಾಹಿ ಬಿರಿಯಾನಿ ಮಸಾಲಾನ ಹಾಕ್ತಾಯಿದ್ವಿ. ನೋಡಿ, ಈ ರೀತಿ ಬಿರಿಯಾನಿ ಮಸಾಲ ಅಂದರೆ ಬಿರಿಯಾನಿದು ಗ್ರೇವಿ ಅಂದರೆ ಬಿರಿಯಾನಿ ಸ್ಮೆಲ್ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ. ಸೊ 2 ಪ್ಯಾಕೆಟ್ನ ನಾವು ಇಲ್ಲಿ ಆ್ಯಡ್ ಮಾಡ್ಕೊಂಡ್ವಿ.
ಬಿರಿಯಾನಿ, ಶಾಹಿ ಬಿರಿಯಾನಿ ಮಸಾಲ. ಸೊ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸತಿ ನೀವು ಸಹ ಆ್ಯಡ್ ಮಾಡಿ ನೋಡಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಾನು ಅಂದಾಜು ಮೇಲೆ ನಿಮಗೆ, ನೀವು ಅಂದಾಜು ಮೇಲೆ ಮಾಡ್ಕೋಬೋದು. ಸೊ ನೋಡಿ ಇಲ್ಲಿ ಚಕ್ಕೆ ಲವಂಗದ ಪುಡಿ 1-2 ಸ್ಪೂನು, ಹಾಗೆ ಗರಂ ಮಸಾಲನೂ ಸಹ 1 ಸ್ಪೂನ ಹಾಕೋತಾ ಇದ್ವಿ. ಚಕ್ಕೆ ಲವಂಗದ ಪುಡಿ ಹಾಕೋದ್ರಿಂದ ಟೇಸ್ಟು ಸಹ ಘಮವಾಗಿರುತ್ತೆ. ನೀವು ಈ ರೀತಿ ಚಕ್ಕೆ ಲವಂಗದ ಪುಡಿನ ಮನೆಯಲ್ಲಿ ಮಾಡಿಕೊಂಡು ಇಟ್ಕೊಳ್ಳಿ. ಗರಂ ಮಸಾಲನೂ ಸಹ ಒಂದು 3 ಸ್ಪೂನ್ ಹಾಕ್ತಾಯಿದ್ದೀವಿ. ಜಾಸ್ತಿ ಕ್ವಾಂಟಿಟಿ ಅಲ್ವಾ ಮಾಡ್ತಾ ಇರೋದು, ಅದಕ್ಕೋಸ್ಕರ ಜಾಸ್ತಿ ಜಾಸ್ತಿ ಹಾಕೋತಾ ಇದ್ವಿ. ಚಕ್ಕೆ ಲವಂಗದ ಪುಡಿನ ಮನೆಯಲ್ಲೇ ಮಾಡ್ಕೋಬೋದು. ಚಕ್ಕೆ ಮತ್ತು ಲವಂಗನ ಜೊತೆ ಸೇರಿ ನಾವು ಪುಡಿ ಮಾಡಿಕೊಂಡ್ರೆ ಚಕ್ಕೆ ಲವಂಗದ ಪುಡಿ ಆಗುತ್ತೆ. ಹೀಗೆ ಟೊಮೊಟೊ ಒಂದು 3-4 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಸಹ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬಾ ಬೇಗ ಮಾಡ್ಕೊಬಿಡ್ಬೋದು, ಎಲ್ಲ ಕಟ್ ಮಾಡಿ ರೆಡಿಯಾಗಿದ್ದರೆ. ಸೊ ಬೇಗ ಅಂದರೆ ಬೇಗ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಅಷ್ಟರಲ್ಲಿ ಕುದೀತಾ ಇರುತ್ತೆ. ಈಗ ಸ್ವಲ್ಪ ಲೈಟಾಗಿ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಸೊ ಅದೆಲ್ಲ ಬಾಯ್ಲ್ ಆಗಲಿ ಅಂತ ಒಂದು ಗ್ಲಾಸ್ ನೀರನ್ನ ಹಾಕ್ಕೊಂಡೆ. ಅದಾದಮೇಲೆ ಕಲ್ಲುಪ್ಪು ಸಹ ಸೇರಿಸ್ಕೊತಾ ಇದ್ದೀವಿ. ಉಪ್ಪು ಖಾರ ಎಲ್ಲ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಎಷ್ಟು ನಿಮಗೆ ಉಪ್ಪು ಬೇಕು ಅಥವಾ ಎಷ್ಟು ನಿಮಗೆ ಖಾರ ಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತಲ್ವ, ಆ ರೀತಿ ನೀವು ಉಪ್ಪನ್ನ ಸೇರಿಸ್ಕೋಬೋದು. ಇಷ್ಟೆಲ್ಲ ಆದಮೇಲೆ ಒಂದು ಕುದಿ ಬಂದಮೇಲೆ ಈ ರೀತಿ ಮಿಕ್ಸ್ ಮಾಡಬೇಕು. ತುಂಬಾ ಟೇಸ್ಟಿಯಾಗಿ ಇತ್ತು ಅಂತಲೇ ಹೇಳ್ಬೋದು ಈ ಒಂದು ಚಿಕನ್ ಹೋಟೆಲ್ ಸ್ಟೈಲ್ ಮಾಡುವಂತಹ ಚಿಕನ್ ಬಿರಿಯಾನಿ. ಈಗ ಚಿಕನ್ ಚೆನ್ನಾಗಿ ವಾಶ್ ಆಗಿದೆ, ಅದನ್ನು ಸಹ ಈಗ ಸೇರಿಸ್ಕೊಳ್ಳೋಣ. ನೋಡಿ ಚಿಕನ್ನು ಸಹ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ನಾನು ಆಗಲೇ ಹೇಳಿದೆ 3 kg chicken ಇದು. 3 kg ಚಿಕನಲ್ಲಿ ನಾವು ಮಾಡ್ತಿರುವಂತಹ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ಈಗ ಎಲ್ಲರೂ ಸಹ ತಿನ್ನೋದು ಒಂದೇ ಬಾಕಿ. ಈಗ ಚೆನ್ನಾಗಿ ಅಕ್ಕಿನ ವಾಶ್ ಮಾಡ್ಕೋಬೇಕು. ನೋಡಿ ಈ ರೀತಿ ಚೆನ್ನಾಗಿ ಅಕ್ಕಿನ ವಾಶ್ ಮಾಡ್ಕೋಬೇಕು. ಸೊ ಏನೂ ಇರಲ್ಲ, ಬಟ್ ವಾಶ್ ಮಾಡೋ ಪದ್ಧತಿ ಇದ್ದೇ ಇರುತ್ತಲ್ವ, ಅದಕ್ಕೋಸ್ಕರ ಈ ರೀತಿ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೋಬೇಕು. ಸೊ ನಿಮಗೆ ಎಷ್ಟು ಗ್ಲಾಸ್ ಅಕ್ಕಿ ಬೇಕು ಅಷ್ಟು ಗ್ಲಾಸ್ ಅಕ್ಕಿನ ಹಾಕೋಬೋದು. ಸೊ ಕೊನೆಗೆ ಇಲ್ಲೆಲ್ಲ ಅಕ್ಕಿನೂ ಸಹ ವಾಶ್ ಆಯಿತು. ಈಗ ಅಕ್ಕಿನೂ ಸಹ ನೆನೆಯೋಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಸೊ ಇಲ್ಲೇ ನೆನೆಸಿಲ್ಲ ಅಂತ ಅನ್ಕೋತೀನಿ ನಾನು. ಸೊ ಈ ರೀತಿ ವಾಶ್ ಆಗಿದ ತಕ್ಷಣ ಅದೇ ನಮ್ಮ ನಾದಿನಿ ಹೇಳ್ತಾ ಇದ್ದಾರೆ, ಚೆನ್ನಾಗಿ ಅಕ್ಕಿನ ತೊಳಿಬೇಕು, ಆವಾಗಲೇ ರೈಸ್ ಟೇಸ್ಟು ಅಂತ. ಸೊ ಒಂದು ಕಡೆ ನಾವು ನೀರನ್ನ ಕುದಿಯೋಕ್ಕೆ ಇಟ್ಟಿದ್ದೀವಿ. ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸಹ ಇಲ್ಲಿ ಕುದಿಯೋಕ್ಕೆ ಇಟ್ಟಿದ್ದೀವಿ. ನೀರನ್ನ ಕುದ್ದು ನಾವು ಬಿರಿಯಾನಿ ಹಾಕೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ. ಈಗ ನೋಡಿ ಈ ರೀತಿ ಚಿಕನ್ ಬಿರಿಯಾನಿ ರೆಡಿ ಆಗ್ತಾಯಿದೆ. ಚಿಕನ್ ಹಾಕಿದ್ಮೇಲೆ ಸ್ವಲ್ಪ ಅಲ್ಲಾಡಿಸ್ತಾ ಇದ್ದೀವಿ, ಯಾಕಂದರೆ ಎಲ್ಲ ನೀರೆಲ್ಲ ಹಿಂಗ್ತಾ ಇದೆ ಅಲ್ವಾ, ಆ ಒಂದು ಕಾರಣಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚಿಕನ್ ಬಿರಿಯಾನಿನೂ ಸಹ ಅಂದರೆ ಒಂದೇ ಕಡೆ ನಿಲ್ಲಲ್ಲ, ಕ್ಲೀನಾಗಿ ಎಲ್ಲ ಕಡೆ ಬೇಯುತ್ತೆ ಅನ್ನೋ ಕಾರಣಕ್ಕಷ್ಟೇ. ಈಗ ಬಿಸಿನೀರು ಕಾಯಿಸಿದ್ವಲ್ಲ, ಅಕ್ಕಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀವು ಸಹ ಈ ರೀತಿ ಬಿಸಿನೀರನ್ನ ಹಾಕ್ಕೊಳ್ಳಿ. ಇಲ್ಲಿ ನೋಡಿ ಅಂತ ಹಾಕ್ಕೊಂಡಾಯಿತು ನಾವು. ಚೆನ್ನಾಗಿ ಇವಾಗ ಮಿಕ್ಸ್ ಕೊಟ್ಟು ಅಕ್ಕಿನ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಹೋಟೆಲ್ ಸ್ಟೈಲ್ನಲ್ಲಿ ಮಾಡುವಂತಹ ಬಿಸಿ ಬಿಸಿ ಚಿಕನ್ ಬಿರಿಯಾನಿ ರೆಡಿಯಾಗುತ್ತೆ. ನೀವು ಸಹ ಖುಷಿ ಪಡ್ತೀರಾ, ಕಾವ್ಯ ತುಂಬ ಚೆನ್ನಾಗಿತ್ತು ಬಿರಿಯಾನಿ, ನೀವು ಹೇಳ್ದಂಗೆ ನಾನು ಮಾಡಿದೆ ಅಂತಲೂ ಸಹ ಹೇಳ್ತೀರಾ. ಸೊ ನೋಡಿ, ಈಗ ಅಕ್ಕಿನೂ ಸಹ ಮಿಕ್ಸ್ ಮಾಡ್ಕೊತಾ ಇದ್ವಿ. ಅಕ್ಕಿಲಿ ನೀರೆಲ್ಲ ಹಿಂಗಿದೆ, ಎಷ್ಟು ಬೇಕು ಅಷ್ಟು ನೀರನ್ನ ನಾವು ಬಿಸಿ ಆಗಿ ಮಾಡ್ಕೊಂಡ್ವಲ್ಲ, ಈಗ ಹಾಕೋತಾ ಇದ್ದೀವಿ ನೋಡಿ. ಅಕ್ಕಿನ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಬಿಸಿ ನೀರು ಹಾಕಿರೋದ್ರಿಂದ ಬೇಗನೆ ಬಿರಿಯಾನಿ ರೆಡಿಯಾಗೋಗುತ್ತೆ. ಸೊ ನೋಡಿ, ಈಗ ಒಂದು ಮಿಕ್ಸ್ ಕೊಟ್ಟರೆ ಒಂದು 10ರಿಂದ 15 ನಿಮಿಷ ತಟ್ಟೆನ ಮುಚ್ಚಿಟ್ರೆ ಬಿಸಿ ಬಿಸಿ ಚಿಕನ್ ಬಿರಿಯಾನಿ ರೆಡಿ. ಸೊ ಯಾರೆಲ್ಲ ಮೊದಲಿಗೆ ಬಾಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ವೀಡಿಯೋ ನೋಡಬೇಡಿ, ಲೈಕ್ ಕೊಡಿ. ಲೈಕ್ ಬಟನ್ನು ಹಾಗೆ ಕಮೆಂಟ್ ಬಾಕ್ಸ್ ಇರೋದು ನಿಮಗೋಸ್ಕರನೇ, ಅದಕ್ಕೋಸ್ಕರ ಲೈಕು ಸಹ ಕೊಟ್ಟು ವೀಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ. ಹಾಗೆ ಯಾರೇ ವೀಡಿಯೋ ನೋಡಿದ್ರೂ ಪೂರ್ತಿ ವೀಡಿಯೋನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಬಿಸಿ ಬಿಸಿ ಚಿಕನ್ ಬಿರಿಯಾನಿ ರೆಡಿ ಆಗ್ತಾಯಿದೆ. ಯಾರೆಲ್ರಿಗೂ ಬಾಯಲ್ಲಿ ನೀರು ಬರ್ತಾಯಿದೆ, ಮೊದಲಿಗೆ ಹೋಗಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಕೊನೆಗೂ ಚಿಕನ್ ಬಿರಿಯಾನಿ ರೆಡಿ ಆಗೋಯಿತು. ಸೊ ಬಿಸಿ ಬಿಸಿಯಾಗಿದೆ, ಹೋಟೆಲ್ ಸ್ಟೈಲ್ ಚಿಕನ್ ಬಿರಿಯಾನಿ ಥರನೇ ಇದೆ ಅಲ್ವಾ? ಸೊ ಯಾವ ರೀತಿ ಘಮ್ ಅಂತ ಇದೆ ಅಲ್ವಾ? ಸೊ ನಾವಂತೂ ತಿಂದು ಖಾಲಿ ಮಾಡಾಯಿತು. ನೀವು ಸಹ ಮನೇಲಿ ಮಾಡ್ಕೊಳ್ಳಿ, ತಿನ್ನಿ, ಖಾಲಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ಒಂದು ವ್ಲಾಗ್ ಎಲ್ರಿಗೂ ಯೂಸ್ಫುಲ್ ಆಗಿರುತ್ತೆ. ನನ್ನ ವಿಡಿಯೋ ನೋಡಿ ಚಿಕನ್ ಬಿರಿಯಾನಿ ಮಾಡಿದವ್ರಿಗೆ ಅಥವಾ ಮಾಡಬೇಕು ಅಂದ್ಕೊಂಡಿರೋರಿಗೆ thanks ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಮುಗಿಸೋ ಮೊದಲು ಇಲ್ಲಿ ಒಂದು ನಾನು ವಿಸಿಟಿಂಗ್ ಕಾರ್ಡನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಶ್ರೀ ಸಾಯಿ ಸವಿ ಭೋಜನ ಅಂತ. ಇದು ನಮ್ಮದೇ ಇವೆಂಟ್ ಆಗಿರೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಕ್ಯಾಟ್ರಿಂಗ್ ಬೇಕು ಅಂತ ಹೇಳಿದ್ರೆ ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಕ್ಯಾಟ್ರಿಂಗು ಸಹ ಲಭ್ಯ ಇರುತ್ತೆ. ನಿಮಗೇನಾದರೂ ಬೇಕು ಅಂತ ಹೇಳಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಐಡಿಗೆ ಮೆಸೇಜ್ ಮಾಡ್ಬೋದು. Chikoo Vlogs Kannadaನೇ ನನ್ನ ಇನ್ಸ್ಟಾಗ್ರಾಮ್ ಐಡಿ. ನೀವು ಅಲ್ಲೂ ಸಹ ಮೆಸೇಜ್ ಮಾಡ್ಬೋದು. ಶ್ರೀ ಸಾಯಿ ಸವಿ ಭೋಜನ ಕೇಟ್ರಿಂಗ್ನ ನೀವು ಸಹ ಪಡ್ಕೋಬೋದು. ಜೊತೆಗೆ ಇವೆಂಟ್ ಆರ್ಗನೈಸು ಸಹ ಇರುತ್ತೆ. ಎಲ್ಲರೂ ಸಹ ಈ ಒಂದು ಅವಕಾಶನ ಯೂಸ್ ಮಾಡ್ಕೊಳ್ಳಿ. ಹಾಗೆ ಯಾವುದೇ ರೀತಿಯಾದಂಥ ಪೂಜಾ ಸಮಾರಂಭಗಳಿಗೂ ಸಹ ಡೆಕೋರೇಷನು ಸಹ ನಾವು ಮಾಡ್ತೀವಿ. ನಿಮಗೆ ಬೇಕು ಅಂತ ಹೇಳಿದ್ರೆ ನನ್ನ ಒಂದು Chikoo Vlogs Kannada Instagram ಐಡಿಗೆ ಮೆಸೇಜ್ ಹಾಕಿ ಅಂತ ಹೇಳ್ತಾ ಸದ್ಯಕ್ಕೆ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, bye.